Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲ್ಲರ್ ಪಂದೇನು ಎನ್ನುವೆ ಏರ್ಪುರಿನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ ಪನೊಂದು ವೀಡಿಯೋನ ಶುರು ಮಲ್ತೊಂದುಲ್ಲೆ. ನಿಕ್ಕದಾಯ ವಾಯ್ಸ್ ಅವ್ರು ಕೊರೊಂದುಲ್ಲೆ ಪಂಡ ಜಿಯಾನ್ ಟಿವಿ ತೂವೊಂದಿತ್ತೆ, ರಜೆ ಐತೆ, ಐಕ್ಕೋಸ್ಕರ ಆಯನ ಕೆಲ್ಸೊಡು ಬ್ಯುಸಿ ಇತ್ತೆ. ನನ್ನ ಆಯಗ್ ಟಿವಿ ಬಂದ್ ಮಲ್ಪು ಪಂಡ ಆಯೆ ಒಂತೆ ಬೊಬ್ಬೆ ಪಾಡುವೆ, ಬೊಕ್ಕ ಯಾನ್ ಒಂತೆ ಬೊಬ್ಬೆ ಪಾಡೋಡು ಆಪುಂಡು. ಐಕೋಸ್ಕರ ರಗಳೆನೆ ಬೊರ್ಚಿ ಪಂದ್ ಯಾನ್ ಐಕ್ ವಾಯ್ಸ್ ಓವರ್ ಕೊರೊಂದುಲ್ಲೆ. ಮೂಲು ಯಾನ್ ಎನ್ನ ಕೆಲ್ಸೊಡು ಬ್ಯುಸಿ ಆತೆ. ಇನಿ ಒಂತೆ ಆರಾಮ ಎಂಕ್ ದಾದ ಪಂಡ ಜಿಯನ್ನ ಪೊಪ್ಪಗ್ಲ ರಜೆ ಇತ್ತುಂಡು, ಜಿಯಾನಗ್ಲ ರಜೆ ಇತ್ತುಂಡು. ಜಿಯನ್ನ ಪೊಪ್ಪ ರಜೆ ಇತ್ತುಂಡು ಎಂಕ್ ಒಂತೆ ಹೆಲ್ಪ್ ಮಲ್ಪೆರ್ ಕೆಲ್ಸೊಗು. ಅಂಚ ಎಂಕ್ ಆನಿ ಆತ್ ಕೆಲಸ ತಿಕ್ಕುಜಿ. ಐಕೋಸ್ಕರ ಯಾನ್ ಎನ್ನೆ ಇನಿ ಎಂಕೋಸ್ಕರ ಯಾನ್ ಟೈಮ್ ದೆತ್ತೊಂದು ಎನ್ನೆ ಇನ ಎಂಕೇನ ಖುಷಿ ಕೊರ್ಪುನ ಏನ್ ಕೆಲಸ ಮಲ್ಪುಗ ಪಂದ್. ಅಂಚಾದ್ ಮೂಲು ಸುರೂತ ಕೆಲಸ ಫ್ರೆಶ್ ಆದ್ ಬತ್ತುದು ಒಂತೆ ಮೇಕಪ್ ಮಲ್ತುದು ನೈಲ್ ಪಾಲಿಶ್ ಪಾಡೊಂದು ಕುಲ್ದುನು. ಯಾನ್ ಈತೆ ಎನ್ನುನು ಇಪ್ಪುನ ಒಂಜೇ ಲೈಫ್ ನಮ ಆಯ್ನಾತ್ ಎಡ್ಡೆ ಕೆಲಸ ಮಲ್ಪುಗ ಬೊಕ ನಮ ಎಂಜಾಯ್ ಮಲ್ಪುಗ, ನಮರ್ದ್ ಏರೆಗ್ಲ ತೊಂದರೆ ಆರ ಬಲ್ಲಿ ಪಂದ್. ವೀಡಿಯೋನ್ ಕಂಟಿನ್ಯೂ ಮಲ್ತೊಂದುಲ್ಲೆ. ದೇವೆರೆ ದೀಪ ದೀದಾಂಡ್ ನನ್ನ ಅಡಿಗೆ ಒಂಜಿ ಅವರುಂಡು. ದಾದ ಪಂಡ ಇನಿ ಬಯ್ಯಾಗೆ ಯಾನ್ ಸೋಯಾಬೀನ್ ಸುಕ್ಕ ಬೊಕ್ಕ ಚಪಾತಿ ಮಲ್ತೊಂದುಲ್ಲೆ. ದಾದ ಪಂಡ ಜಿಯಾನ ರಜೆ ತಿಕ್ಕಿ ಬೊಕ್ಕ ಮಾರ್ಕೆಟ್ ಪೋತಿಜಿ, ಬಾಜಿ ಪೂರ ದಾಲ ಇಜ್ಜಿ ಕನದನ, ಐಕ್ಕೋಸ್ಕರ ಸೋಯಾಬೀನ್ ಉಂಡು, ಸೋಯಾಬೀನ್ ಮಲ್ಪುಗ ಅಂದ್. ಮುರಣಿಯಪ್ಪ ಗಣಪತಿ ದೇವೆರೆನ್ ತೂವರ ಪೋತುನ ಐಡ್ದೊಕ್ಕ ಪೋತುಜಿ. ಎಂಕ್ ಉದಾಸೀನ ಆಪುಂಡು ಜಿಯಾನ ರಜೆ ಇತ್ತಂಡ ಮಾರ್ಕೆಟ್ ಪೂರ ಪೋಪುಜಿ ಯಾನ್. ಅಂಚಾದ್ ಬೊಕ್ಕ ಏನಪ್ಪ ಪಂಡ ಬರ್ಸಲ ಬತ್ತುಂಡು ಕಿರಿಕಿರಿ ಆಪುಂಡು. ಅಂಚ ಇನಿಲ ಅಂಚೆನೆ ಕಾಂಡೆಡ್ದೊಕ್ಕ ಬರ್ಸ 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 ಅಂಚ ಪೋತುಜಿ. ಬೊಕ್ಕ ಇತ್ತೆ ಪೋದು ಪೇರ್ ಪೂರ ಪತೊಂದು ಬತ್ತುನಿ ಯಾನ್. ಅಂಚ ತೂಕ ನಾನು ಅಡಿಗೆ ಮಲ್ಪೆ ಸುರುಕು ಅಡಿಗೆ ಮಲ್ತದು ಬೊಕ್ಕ ತಿಕ್ಕುವೆ. ದಾದ ಪಂಡ ವಾಷಿಂಗ್ ಮಿಷನ್ ಕುಂಟು ಪಾಡ್ದುಂಡು ಅರ್ಧಾರ. ಅಂಚ ಅದು ಉಲಾಯಿ ವೀಡಿಯೋ ಮಲ್ಪುಲೆಕ ಇಜ್ಜಿ. ತೂಕ ನನ್ನ ಬೊಕ್ಕನೆ ತಿಕ್ಕುವೆ, ಏನ್ ಆಪುಂಡು ಗೊತ್ತುಜ್ಜಿ. ಬೊಕ್ಕ ತಿಕ್ಕುವೆನಾ ಅತ್ ಪನ್ಪೆ ಬೊಕ್ಕ ತಿಕ್ಕುವೆ ಅಂದ್ ಬೊಕ್ಕ ಎಲ್ಲೇನೆ ಆಪುಂಡು ವೀಡಿಯೋ ಕಂಟಿನ್ಯೂ ಮಲ್ಪರೆ ಇಕ್ಕೋಸ್ಕರ. ಏನಾದಲ್ಲಿ ಏ ನಾನೇನ ಪಾಡ್ರಂಡು?
ಅಡಿಗೆ. ನಾನು
ಒಂದೇನ ಒಂದೇನ?
ಫ್ರೂಟ್ ಉಂಡವು.
ಅವು ಐತ ಪುದರಿನ?
ಚೀನಿ.
ಚೀನಿ ಸೋಯಾಬೀನ್.
ಆ ಬಿಟ್ಲ ಬರ್ತೀನಿ ಬೇಗ ದಪ್ಪು.
ಐದು ಅಕ್ಕ ನಾನೇನ ಅಲ್ಪರ ಏನ ನಾನೇನ ಅಲ್ಪರ?
ನನಗೆ ಗೊತ್ತಿಜ್ಜಿ. ಯೋ ಏನ ಬೋಡ ಅವುಕೋರು ನಿಗೆ ಏನು ಬರೋದು.
ಈ ಪನ್ಯತ.
ಆಚೆ ಉಂಡು ಉಂಡು.
ಈ ಅತ ಪನ್ಯ ಅಡಿಗೆ ಅಲ್ಪೆ ಅಂದ್ ಇತ್ತೆ ಟೊಮೆಟೊ ಎಪ್ಪ ಪಾಡ್ರ. ಇದು ಎನ್ನ ಮಗನ ಸ್ಪೆಷಲ್ ಅಡಿಗೆ ದಾದ ಅಂದ್ ಗೊತ್ತುಜ್ಜಿ. ದಾದ ಪಂಡ ಪೂರ ಅಂದ್ ದೀತೆ ಮೂಲು ತೂವೊಲಿ. ದಾದ ಪಂಡ ಕುಂಟಾಲ್ ತರ ಪಾಡ್ತನ ಅಂಚ ಪೂರ ನೀರ್ ನೆಟ್ಟ ದೀತನೆ. ಈ ಜನಕ್ಕೆ ಓದರ ಪನ್ಯೆಕ್ ಆಯ್ ಆಯ್ ಅಡಿಗೆ ಮಲ್ಪೆಗೆ ಐಕೋಸ್ಕರ ಅಡಿಗೆ ಅನ್ಪರ ಬತ್ತಿ ಕುಲ್ದುನು ಓದುಜಿಗೆ. ಯಾವ ಒಂದು ಆಣ್ ಸೋಯಾಬೀನ್ ಆಣ್ ಕುತ್ತಿಡು.
ಅಯ್ಯ.
ನಾನು ಓ.
ನಾನ.
ನಾನೇನು ಅಲ್ಪರ್ಲಿ ಜಾನ್ ಅಡಿಗೆ ಅಂಡ್ ಲಕ್.
ಮೆಲ್ಲ ತೂಬೆ ಏನು ಕಾಂಡ.
ನಾನು ಟೊಮೆಟೊ ಟೊಮೆಟೊ ಗಿರ್ದೇನು ಇಡೀ ಐಕೆ ಮಾಡ್ಲಿಕ್ಕೆ ಐ ಚಿತ್ತೇನು ಏನಾಡಿಗೆ ಅಲ್ಪನೆ. ಅದೇ ಮೂಲು ಚಪಾತಿ ಮಾಡ್ತೇನೆ, ಮೂಲು ಸೋಯಾಬೀನ್ದ ಬಾಜಿ. ಎನ್ನ ಚಪಾತಿ ಲಾಂಡು ಬಾಜಿ ಲಾಂಡು ಎನ್ನ ಮಗೆ ಅವ್ರು ಕುಲ್ಲೊಂದು ತಿನ್ನೊಂದಿಲ್ಲ. ದಾದ ಪಂಡ ನಾನು ಎಂಕುಲ್ಲ ತಿನ್ಪ ಅಂದು ಬೆಚ್ಚ ಬೆಚ್ಚ ಎತ್ತಂಡೆ ಎಡ್ಡೆ ಆಪುಂಡು. ಅತೈಕ್ ಒಂಚೂರು ನೆಯ್ಯಿ ಪಾಡ್ ತಿಂದಂಡ ಲಾಯ್ಕ್ ಆಪುಂಡು. ಅಂಚ ಸಾಕಾದ್ ಪೋಣ ಉಲಾಯಿ ಏನ ಪುಗೆ ಪುಗೆ ಆದ್ ಪೋಪುಂಡತೆ ಚಪಾತಿ ಪೂರ ಮಲ್ಪುನಗ. ಅಂಚ ಅದು ಇಡೀ ಇಲ್ಲ್ ಪುಗೆ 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 ತೋಜೊಂದುಂಡು. ಅಂಚ ನಾನು ಎಂಕುಲ್ಲ ತಿಂದದ್ದು ಬೊಕ್ಕ ನಾನು ತಿಕ್ಕೊಡಾತೆ. ನೆಕ್ಸ್ಟ್ ಡೇ ವೀಡಿಯೋ ಕಂಟಿನ್ಯೂ ಮಲ್ತೊಂದಿಲ್ಲೆ. ದೇವರೇ ದೀಪ ಪೂರ ದೀದಾಂಡ್ ಪನ. ಜಿಯಾನ್, ಊಟ ಆಯ್ತಾ? ಊಟ ಆಯ್ತಾ ಪಂಡ ದಾದ?
ಗೊತ್ತಿದೇನು.
ಬೊಕ್ಕ ಶಾಲೆಗೆ ಹೋಗುದಾ ಪಂಡ?
ಗೊತ್ತಿಜ್ಜಿ.
ಶಾಲೆಗೆ ಹೋಗುದಾ ಪಂಡ ಸ್ಕೂಲು ಪೋಪು ನಂದು.
ಸ್ಕೂಲ್ಗೆ ಹೋಗೋಣ.
ಹಾಂ, ಊಟ ಆಯ್ತಾ ಪಂಡ?
ಸ್ಕೂಲ್ಗೆ ಹೋಗೋಣ.
ಊಟ ಆಯ್ತಾ ಪಂಡ ಸ್ಕೂಲ್ ಪೋಪುನತ್ತು. ಊಟ ಆಯ್ತಾ? ಊಟ ಊಟ ಪಂಡ ಏನು? ಮನಸ್ಸು.
ವನಸ್.
ಹ್ಞೂ.
ನಿಕ್ಕು ಜೀನಿಯಸ್.
ಹ್ಞೂ, ಜೀನಿಯಸ್ ಬೊಕ್ಕ.
ಓಕೆ.
ಈ ಅತ್ ನಿಕ್ ಬರ್ಪುಜ ತೈಕ್.
ಅರೆ ಯಾರ್, ಜೀನಿಯಸ್ ಪಂಡ ಪ್ರೋತ್.
ಹ್ಞೂ.
ಜೀನಿಯಸ್ ಪಂಡ
ತಿಂಡಿ ಅಂತ?
ಟೆಂಪುನು.
ತಿನ್ಪು ನಾವು ಗೊತ್ತಾಂಡ ತಿಂಡಿಂದೆ.
ಜೀನಿಯಸ್ ನಾ ಬೇತರ ಸರಿ.
ಆ ಇತ್ತೆ ಕೇನ್ವೆ ಇತ್ತೆ ನೋಡ್ದು. ಈ ಈ ಬ್ಯಾಗ್ ಏ ಅಲ್ಲ, ಅರ್ಧಂಬರ್ಧ ಏ ಪೂರ ಮಿಕ್ಸ್ ಆವೊಂದುಂಡು. ಈ ಬ್ಯಾಗನ್ನು ತೆಗಿ.
ಅತ್ತಿಗೇನ ಹೆಂಗ್ ಗೊತ್ತಿಜವ ಅತ್ತಿಗೆ ಅತ್ತಿಗೆ ಹೆಂಗ ಸರಿ ಬಾಣ್.
ಅತಿಗೆತ್ತು ಈ ಬ್ಯಾಗನ್ನು ತೆಗಿ.
ನಕ್ಕಿ ಆ ಬುಕ್ಕು.
ಬುಕ್ಕತ್ತು, ಈ ಬ್ಯಾಗನ್ನು ದೆಪ್ಪೊಂದು. ಕನ್ನಡಿಯಲ್ಲಿ ಮುಖ ನೋಡು.
ತೂಪುನು.
ಏನ ತೂಪುನು?
ಕಂಡಿಗೆ.
ಕಂಡಿಗೆ.
ಹಾ.
ಕನ್ನಡಿ.
ಕನ್ನಡಿ.
ಹ್ಮ್.
ಬೊಕ್ಕೇನ ಬೊಕ್ಕ ಎನ್ನ ಎನ್ನ ಪಾತ್ರೆಗೆ ನಾನು ಊಟ ಆಯ್ತಾ?
ಊಟ ಆಯ್ತು.
ನಾನು ಆಯ್ತಲ್ಲ ಪಂಡ ಊಟ ಆಯ್ತಾ?
ಊಟ ಆಯ್ತಾ?
ಊಟ ಊಟ ಆಯ್ತಾ? ಊಟ.
ಆಯ್ತು.
ಆಯ್ತು.
ಹ್ಞೂ. ಕೋಡೆದ ವೀಡಿಯೋ ಏನು ಕಂಟಿನ್ಯೂ ಮಲ್ತೊಂದಿಲ್ಲೆ. ಕೋಡೆ ಅಡಿಗೆ ಮಲ್ತೊಂದು ಇಪ್ಪುನಾಗ ಜಿಯಾನೆಲ್ಲ ಬರ್ಪೆ ಬಂಡೈತೆ. ಅಂಚ ಕುಲ್ಲದಿತ್ತೆ. ಬೊಕ್ಕ ಜಿಯನ್ನ ಪೊಪಾಂಡೇರ್ ಗ್ಯಾಸ್ ತಲ್ಪ ಪೂರ ಕುಲ್ಲ ಒರ್ಚಿ ಎಲ್ಲ ತೂಯಿನಾಕ್ಲು ಪೂರ ದಾಲ ಪನ್ಪೇರು ಅಂದ್. ಯಾನ್ ಪಂಡೈಕ್ ಯಾನ್ ಉಲ್ಲೆತ ಕೈತಲ್ ದಾಲ ಆಪುಜ ಅಂಚ ಅಂದ್. ಬೊಕ್ಕ ಯಾನ್ಲ ಬೊಕ್ಕ ಆರ್ ಪನ್ನಿಯೆ ಪಾತೆರುಗು ಕೇಂಡೆ. ಸರಿ ಎರ್ಲ ದಾಲ ಪನ್ಪು ಪನ್ಪೆರತೆ ವೀಡಿಯೋ ಪೂರ ಪಾಡ್ನಾಗ ಐಕೋಸ್ಕರ ಬೊರ್ಚಿ ಇಂದ್ ಸರಿಲತ್ತು. ಆಂಡ ಯಾನ್ ಏನ ಪಂಡ ದೂರಡೆ ಕುಲ್ಲದಿತ್ತೆ ಅಂತಲ್ಲ, ಕೈತಲ್ ಕುಲ್ಲದಿತ್ತಿಜ್ಜಿ ಅಂಚ. ಬೊಕ್ಕ ಏನ ಪಂಡ ಇಂಕುರು ಅಪ್ಪೆಲ ಮಗೆಲ ಕನ್ನಡ ಪಾತೆರೊಂದುಲ್ಲ ಅತ ಜಿಯಾನ. ಇತ್ತೆ ಊಟ ಆಯ್ತಾ ಕೇಂಡೊಂಜಿ ಅರ್ಥ ಆಪುಂಡು ಜಿಯಾನಿಗೆ. ಮಸ್ತ್ ಟೈಮ್ ಉರ್ದು ಬೊಕ್ಕ ಮೆಗ್ದಿ ಫೋನ್ ಮಲ್ತೊಂಡಲ ಕನ್ನಡನೆ ಪಾತೆರ್ನ ಎಡ ಅವೊಂಜಿ ಅರ್ಥ ಆಪುಂಡು. ಇತ್ತೆ ಊಟ ಆಯ್ತಾ ಪಂಡ ಆಯ್ತುಂದು ಗೊತ್ತಾಪುಜಿ, ಊಟ ವನಸಾಂಡ ಅಂದ್ಕೇನೊಂದುಲ್ಲೊಂದು ಅರ್ಥ ಆಪುಂಡು ಜಿಯಾನಿಗೆ.
ಅಂಚ ಇತ್ತೆ 4 ದಿನ 4-5 ದಿನ ಬೊಕ ಇನಿ ಸ್ಕೂಲು ಪಿದಡ್ನಿ ಜಿಯಾನ ತಪ್ಪು. ಈತ್ ದಿನ ರಜೆ ಇತ್ತಂಡು ಇನಿ ಎಂಕುಲು ಪೂರ ಬರೆಪುನ ಓದುನ. ಇತ್ತೆ ಏನ ಅನ್ಪು ನೀವು ಐಂದಿಲ್ಲ ಚಪ್ಪಲ್ ಪಾಡ್ರುಂಡತ್ತ ಚಪ್ಪಲ್ ಪಾಡಿ ಸ್ವಾಮಿ ಮಲ್ತಾರ ಜಿಯಾನ ಅಲ್ಲ ದೋಮನಕ್ಲು ಬತ್ತೀರಿತ್ತೆ ಚಪ್ಪಲ್ ಪಾಡು ಸ್ವಾಮಿ ಅಲ್ಪ. ಹಾ ಸ್ವಾಮಿ ಅಲ್ಪ ಆಂಡ್ ಪೊರ್ತಾಂಡ ಅವಳು ಸ್ವಾಮಿ ಅಲ್ಪ ಸುರುಕು ಸ್ವಾಮಿ ಅಲ್ಪ ಮಲ್ಪು ಸರಿ ಪಕ್ಕ. ಸರಿ ಸರಿ ಮಲ್ಪೋಡು. ಹ್ಞೂ ಚಪ್ಪಲ್ ನನ್ನ ಚಪ್ಪಲ್ ನಾನು ಪೋಪುನು ಆಯ್ತು ಪೋರ್ನೆ ಮನಸ್ಸು ಇಜ್ಜಿನಿ ಸ್ಕೂಲಿಗೆ ಪೋರ್ನೆ ಮನಸ್ಸು ಇಜ್ಜ ಅಂದ್ ಜಿಯಾನಗ. ಆಂಡ್ ಆಂಡ್ ಕೊಡ್ತಾಂಡಿ ಆನ ಸಿಲಿಂಡರ್ ಬಂದ್ ಮಲ್ತೇನೆ ಇಜ್ಜ ತೂರ ಪೋಯಿ. ಚಪ್ಪಲ್ ಪಾಡ್ಲೆ ಉಂಡು ಚಪ್ಪಲ್ ಇರ್ನ. ಇತ್ತೆ ಜಿಯಾನಿಗೆ ಯಾನ್ ಒಂಜೊಂಜಿ ಕೆಲಸ ಕೊಡ್ತು ಬಿಡ್ಪುನು ಪಂಡ ಪೂರ ಲ್ಯಾನ್ ಮಲ್ಪರ ಪೋಪುಜಿ ನೀರ್ದ ಬಾಟಲ್ ಅಂಚನೆ ನೆಪ್ ಮಲ್ತ್ ಪತೊನೊಡು ಪನ್ಪೇನು. ಬೊಕ್ಕ ಚಪ್ಪಲ್ ಆಯ್ಗೆ ಪಾಡ್ರ ಪನ್ಪುನು ದಾದ ಪಂಡ ಒಂಜೊಂಜಿ ಚೂಚೂರು ಆಯ್ಕೆ ಕೆಲಸ ಕೊರ್ಂಡ ಆಯ್ಗೆ ಗೊತ್ತಾಪುಂಡು ಒಂದು. ಏನಾ ಪಾಡೋಡು ಚಪ್ಪಲ್ ಈ ಹುಷಾರತ್ತೆ ಪಾಡ್ಲಿ ಒರರು ಉದಾಸೀನ ಆಪುಂಡು ಅಂಚ. ಆ ಫ್ರೆಂಡ್ಸ್ ನನ್ನ ಸ್ಕೂಲು ಪೋದು ಬತ್ತದ್ದಿ ನನ್ನ ತಿಕ್ಕುವೆ. ಜಿಯಾನೆಲ್ಲ ಸ್ಕೂಲು ಬಿಡ್ದು ಬತ್ತೆ 4 ದಿನ ಇಲ್ಲಡಿತ್ತೈತೆ ಇತ್ತೆ ಬೋರ ಒಂದುಂಡ ಇಜ್ಜಂದೆ ಇಜ್ಜಿನ ಮಮ್ಮಿ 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 ಅಂದಲೇ ತೊಂದೆ ಇಪ್ಪೆದೆ. ಯಾನ್ ಅಡಿಗೆ ಮಲ್ತೊಂದು ಇತ್ತಂಡಲ ಅಂಚೆ ಒಂಜಿ 25 ಸತಿಲೆ ತೊಂದಿತ್ತೆ ಇತ್ತೆ ಉರು ಹಾಕೊಂಡು ಲೈ ಬತ್ತೆ ಪೊಗ್ಗುನಾಗ ದಾದ ಪಂಡ ಸ್ಕೂಲ್ ಹುಡ್ದು ಬನ್ನಾಗ ದೊಂಬು ಪಂಡುಂಡತೆ ಸೂತಲೆ ಕೊಂಡು ಆಂಡಲ ಯಾನ್ ಮೀನ್ದ ಮಾರ್ಕೆಟ್ ಮೀನೊಂಜಿ ಕನಪುನ ಬಿಡ್ತುಜಿ. ಒಂದು ಮಸ್ತ್ ಟೈಮ್ ಆಂಡ್ ತಿನ್ನಂದೆ ಮೀನು. ದಾದ ಪಂಡ ಈತ್ನೆಟ್ ಉಂಡತೆ ಆತ್ ಮೀನ್ ಬರೊಂದಿತ್ತಿಜಿ ನಡುಟೊರ ಒಂತೆ ಬತ್ತುಂಡು ಮೀನು. ಯಾನ್ ಏಪ ಪಾಪ್ಲೇಟ್ ಪೂರ ದೆತ್ತೊಂದಿತ್ತತೆ ಆ ಟೈಮ್ ಒಂತೆ ಬತ್ತುಂಡು. ಐದಾಗ ಕೂಡ ಒಂತೆ ಬಂದಾಂಡ್ ಪಂಡ ಹೆಚ್ಚ ಮೀನ್ ಮಾರ್ನಕ್ಲು ಕುಲ್ಲೊಂದಿತ್ತಿಜೆರ್ ಒಂಜಿ ರಡ್ಡ್ ಮೂಜಿ ಜನ ಅಂಚ ಕುಲ್ಲೊಂದಿತ್ತೆರ್. ಇನಿವಲ್ಲ ಮಸ್ತ್ ಮೀನ್ ಇತ್ತಿನ ದಾದನ ಮಾರ್ಕೆಟ್ ಅಂಚ ಅದು ಕಮ್ಮಿ ಉಂದು ಪೂರ ಇಜ್ಜಿಂಡ ಉಂಡತೆ ಮಸ್ತ್ ರೇಟ್ ಅವಳು ಇತ್ತಿತ್ ಮಲ್ಲ ಅಂತೂ ತಿಕ್ಕುಲ್ನ ಇಜ್ಜಿ. ತುಲೆ ಮೀನ್ ತುಲೆ ಇತ್ತಿತ್ ಮಲ್ಲ ಮೀನು. ಮೀನ್ದ ಪೊಂಜೋಲೆರತ ಅರೆಡ ಚರ್ಚೆ ಪೂರ ಮಲ್ತದು ದೆತೊನ್ನಿ ಎಂಕುಲು ನಾಲ್ ಬೊಡ್ಚಿ ಎಂಕ್ ಮೂಜಿ ದೀದಿತ್ತೆ ಪಂಡ ಮೂಜಿ ಬೊಡ್ಚಿ ಎಂಕ್ ಜಾಸ್ತಿ ಕೊರ್ಲೆಂದು ಎನಲ್ಲಲ್ಲೇ ತೊಂಪೋಲೆ ಅಂಡರ್ ಅವುಲೆ ಬಲೆ ಬಂಡೆ ಇಲ್ಲಾಗ. ದಾದ ಪಂಡ ಗುರ್ತದಾಕ್ಲೆ ಇತ್ತಿನೇರ್ದತ್ರ ಚರ್ಚೆ ಮಲ್ಪರ ಆಪುಂಡು. ಗುರ್ತ ಇಜ್ಜಿನ್ನಕ್ಲೆಡ ಎಂಕ್ ಚರ್ಚೆ ಮಲ್ಪರ ಎಡ್ಡೆ ಆಪುಜಿ. ಅಂಚಾದ್ ನಾಲ್ ಕೊರಿಯರ್ ಅವ್ಲ ಮಲ್ಲ ಮಲ್ಲ ಮೀನು ಇಜ್ಜಿನ ಜಾಸ್ತಿ ಇಪ್ಪುಂಡು. ಯಾನೊಂದು 100 ರೂಪಾಯಿಗೆ ದೆತ್ತೊಂದು ಇತ್ತಿತ್ತು ಮಲ್ಲ ಮೀನು.
ಉಂದು ಎಂಕ್ ಸಾರು ಮಲ್ಪೊಡ ಫ್ರೈ ಮಲ್ಪೊಡ ಅಂದ್ಲ ಗೊತ್ತುಜಿ. ಉಂದು ಇತ್ತೆ ದಾಲ ಮಲ್ಪುಜಿ. ಉಂದು ಇತ್ತೆ ಫ್ರಿಜ್ ದೀದ್ ಬಿಡ್ಪೆ. ದಾಯೆ ಪಂಡ ಯಾನ್ ಸ್ಕೂಲಿಗೆ ಪೋವೊಂದುಲ್ಲತೆ. ಇತ್ತೆ ಮೀನು ಮಲ್ತೊಂದು ಕುಲ್ಲುಂಡು ಇಡೀ ಮೇಯ್ಕ್ ಪೂರ ರಟ್ಟುಂಡು. ಐಕೋಸ್ಕರ ಎದುರು ಶಾಲ್ಲ ಪಾಡೊಂದು ದುಪ್ಪಟ್ಟ ಪಾಡೊಂದು. ದಾಯೆ ಪಂಡ ಪೂರ ತಾಗುಂಡತೆ ಸ್ಕೂಲಿಗೆ ಪೋನಾಗ ಅಂದ್. ಅಂಚ ತೂಪೇನ್ ಇತ್ತೆ ಯೂಟ್ಯೂಬ್ ಸುರುಕು ತೂವೊಡು ಆಯ್ತಾ. ಮೀನ್ದ ಪುದರ್ ಪಂಡೆ ನಿಜ ಗೊತ್ತುಜಿ. ನೆತ್ತ ಮೀನ್ದ ಪುದರ್ ಸೌಂದಲ ಅಂದ್. ತುಳುಟೈನ ಪನ್ಪೇರು ಗೊತ್ತುಜಿ ಎಂಕ್. ಸೌಂದಲ ಮುಲ್ಪ ಸೌಂದಲ ಮೀನು ಪನ್ಪೇರು. ಎಂಕ್ ಹೆಚ್ಚ ಗೊತ್ತಿಪ್ಪುನು ಬೂತಾಯಿ, ಬಂಗುಡೆ, ಮಾಂದೇಲಿ, ಮುರುಮೀನು, ಬೊಕ್ಕ ಇನ ಪಾಪ್ಲೇಟ್, ಬೊಕ್ಕ ಸುರ್ಮೈದಲ್ಲ ಆತ್ ಗೊತ್ತಾಪುಜಿ. ಅವು ಬೊಕ್ಕೊಂಜಿ ಮೀನು ಬರ್ಪುಂಡತೆ, ಕರಿ ಮೀನು ಏನಾನ ಪನ್ಪೆರ್. ಅವು ಅವ್ಲ ಅವ್ಲ ಕನ್ಫ್ಯೂಷನ್ ಆಪುಂಡು. ಬೊಕ್ಕ ನಂಗ್ ನಂಗಲ ಇತ್ತುಂಡು. ಎಂಕ್ ನಂಗಲ ಮಸ್ತ್ ಇಷ್ಟ. ನಂಗ್ ಮೀನು ಫ್ರೈ ಪೂರ ಉಂಡತೆ ಮಸ್ತ್ ಇಷ್ಟ. ಆಂಡ ಎಂಕ್ ಅವು ಕನಾಡ ಉಂದು ಕನಾಡ ಉಂದು ಕನಾಡ ಅವು ಕನಾಡ ಅಂದ್ ಅವು ಮಾತ್ರ ಹೆಚ್ಚ ಮಲ್ಲ ಇತ್ತಿಜಿ. ಒಂಜಿ ಇತ್ತಿತ್ತೇ ಮಲ್ಲ ಇತ್ತೇನೆ ನಂಗ್. ಐಕೋಸ್ಕರ ಉಂದು ಪನ ಪತ ಅತ್ತೆ ಮಲ್ಲೇಜಿ. ಒಂಜಿ ಮೂಜಿ ಮೂಜಿ ಪೀಸ್ ಆರಾಮೋಡು ಮಲ್ಪೊಲಿ. ಎಂಕ್ಲೆ ಮೂಜಿ ಜನಕ್ಕೂ ಒಂಜಿ ಮೀನು ದೆಪ್ಪೊಲಿ. ಪೀಸ್ ಒಂಜೊಂಜಿ ಪೀಸ್ ಯಾವುಂಡು. ಎಂಕೊಂಜಿ ರಡ್ಡ್ ದಿನ ಮಲ್ಪೊಲಿ ಮೀನು. ಅಂಚ ಯಾನ್ ದಾಲ ಪಗೆಲ್ ಪೂರ ಫ್ರೈ ಮಲ್ಪುಜಿ. ಮಲ್ತೆಂಡ ರಾತ್ರಿನೇ ಫ್ರೈ ಮಲ್ಪುನತೆ. ಅಂಚ ಎಂಕ್ ಬಡಲ ಒಂದುಂಡು. ಸೋಯಾಬೀನ್ದ ಕಶ್ಪು ಮುರಂದ ಈ ತೋರಿದೆನ್ ಮುದ್ಲೆ ಈ ತೋರಿದೆನ್. ಎಂತ ಮಧ್ಯಾಹ್ನ ಇತ್ತೆ ವನಸ್ ಮಲ್ತೊಂದುಲ್ಲೆ. ದಾದ ಪಂಡ ಜಿಯಾನಗ ಟಿಫಿನಿಗೆ ಇನ್ನು ಬಜ್ಜಿಲ್ ಮಲ್ತ್ ಕೊರಿಯೆ. ಬಜ್ಜಿಲ್ ಮಲ್ತ್ ಕೊರ್ರ ಪಂಡೆ. ಬಿಸ್ಕಿಟ್ ಕೊರ್ನ ನೆಪ್ಪೆರಿಗೆ ಎಲ್ಲ ತೂವೊಡು. ಇಲ್ಲ ದಾದಂಡಲ ಬಿಸ್ಕಿಟೆ ನಿಮಗೆ ಕೊರೊಡು. ಫ್ರೂಟ್ಸ್ ಕೊರ್ರೆ ಅನ್ಪೇರು. ಫ್ರೂಟ್ಸ್ ಬ್ಯಾಗ್ ಶೀತ ಪೂರ ಪಕ್ಕ ಶುರು ಆಪುಂಡು. ಐಕೋಸ್ಕರ ಏನು ಫ್ರೂಟ್ಸು ಏಪೋ ಗೊರ ಕನಪುನು, ಇಜ್ಜಿಂಡ ಕನಪುಜಿ. ಅಂಚ ಕೋಡೆ ಏನ ಕಪ್ಪ ರೊಟ್ಟಿ ಅರಿ ಅರಿ ಪಾಡ್ದಿತ್ತೆ ತುಲೆ. ಕಪ್ಪ ರೊಟ್ಟಿಲ ಮಲ್ದೆ ಒರಿದಿಜಿ. ಒಂತೆನೆ ಆತೇನ ಹೆಚ್ಚದಲ್ಲ ಅರಿ ಪಾಡ್ದಿದ್ದಿ ಜೊತೆ. ಉಂದು ಅಜ್ಜಿಯನ್ನ ಪೊಪ್ಪ ಕಾಂಡ ಪೋನ ತಿಂದು ಪೋಲೆ ಪನ್ನೆ. ಟಿಫಿನ್ ಕೊಡ್ತಿತ್ತೆ, ತಿಂದು ಪೋಲೆ ಇಂದ ಅರೆಗ್ ಅರ್ಜೆಂಟ್ ಕುಡ್ದು ಪೋತನ. ಅಂಚ ಅದು ಆತ್ ಒರಿದಿಡು. ಯಾನ್ ನಂಚೆಂದೀಪ ವರೆಗ್ ಫೇವ್ರೇಟ್ ಆಯ್ತು. ಐಕೋಸ್ಕರ ಇತ್ತೆ ಸುರುಕು ರಡ್ಡು ಉಂಟು. ಉಂದೇನು ಮೂಲೆ ಒರಿಯು ಫ್ರಿಜ್ ಹಿಡ್ದಿದ್ದು ಬೊಕ್ಕ. ಊರುಡು ಪೂರ ಉಂದು ಮೀನು ತಿಕ್ಕುಜಿ ಅಂದ್ ಹೆಚ್ಚಿನ ಅಂಶ. ಪ್ರತಿ ಒಂಜಿ ವೀಡಿಯೋಡ್ಲ ನಾವು ಊರ್ದೊಂಜಿ ಸುದ್ದಿ ಬುಡ್ಪುಜಿ. ಯಾನ್ ಮುರಾನಿ ಅವರ ವೀಡಿಯೋ ಒಂದು ಮಲ್ಪುನಾಗ ಎನ್ನುನು ಪೂರ ಇಟ್ಲ ಊರು ಊರು ಪನೊಂದು ಉಪ್ಪೆ ಅಂದೆ. ಅಂಚ ಆ ಫ್ರೆಂಡ್ಸ್, ಯಾನ್ ನಾನು ಫಸ್ಟ್ ಉನ್ಪೆ. ಐಡ್ದ್ ಬೊಕ್ಕ ತೂಕ ತಿಕ್ಕರಾಂಡ ತಿಕ್ಕುವೆ, ಅತ್ತಂಡ ಬೊಕ್ಕನೆ ಆಂಡ್ ಮೀನು ಫ್ರೈ ಮಲ್ಪುನ ತಿಕ್ಕುವೆ, ಅತ್ತಂಡ ಎಲ್ಲೆ ನಿಮಗೆ ಫ್ರೈ ಮಲ್ಪೆ. ಈ ನಂಗೆ ಗೊತ್ತುಜ್ಜಿ ಏನಾಪುಂಡು ಉಂದು. ದಾಯೆ ಪಂಡ ಇನಿ ಮಲ್ತೆಂಡಲ ವೀಡಿಯೋ ಮಲ್ಪುಜಿ, ಅವು ಎಲ್ಲೆಗ್ ವೀಡಿಯೋ ಮಲ್ಪರ ದೀಪೆ. ಅಂಚ ತೂಕ ಏನಾಪುಂಡು ಬಡವುಡು ಈನ ಪಾತೆರೊಂದುಲ್ಲೆ ಅಂದ್ಲ ಗೊತ್ತಾವಂದಿಜ್ಜಿ.
ಯಾನ್ ಸ್ಕೂಲು ಪೋನಾಗ ಇತ್ತೆ ಜಿಯನ್ನ ರೈನ್ ಕೋಟ್ ಪೂರ ದಾಲ ಪತೊಂದು ಪೋವೊಂದಿಜ್ಜಿ. ದಾಯೆ ಪಂಡ ಉಂದು ಬರ್ಸ ಇಜ್ಜತೆ, ಖಾಲಿ ದೊಂಬುಂಡು, ಐಕ್ಕೋಸ್ಕರ ರೈನ್ ಕೋಟ್ ಪತೊಂದು ಪೋವೊಂದಿಜ್ಜಿ. ಖಾಲಿ ಟೊಪ್ಪಿ ಪತೊಂದು ಪೋವೊಂದುಲ್ಲೆ. ಬೊಕ್ಕ ಏನ ಪಂಡ ಈತ್ ಪೊರ್ತುಂಡ ತಿಂಕ್ ದಾಲ ಕೆಲಸ ಮಲ್ತಿಜಿ ಯಾನ್. ಈತ್ ಪೊರ್ತು ಏನ ಮಲ್ತೇನೆ ಪಂಡ ವೀಡಿಯೋ ಎಡಿಟ್ ಮಲ್ತೊಂದು ಕುಲ್ತೊನು ಕಣ್ಣು ಬೇನೆ ಲಕ್ಕರ ಶುರು ಆಂಡ್. ಐಕ್ಕೋಸ್ಕರ ಇತ್ತೆ ಲಕ್ಕದ್ ಸ್ಕೂಲ್ ಗಂಡಲ ಪಿದಾಡ್ಗ ಪಂದ್ ಟೈಮ್ ಉಂಡು, ನಾನಲ್ಲ ಒಂದು 10 ನಿಮಿಷ ಉಂಡು. ಯಾನ್ ಎಣ್ಣೆ ಕಣ್ಣುಗೊಂತೆ ಆರಾಮ್ ತಿಕ್ಕೊಂಡತ್ತ ಅಂದ್. ಯಾನ್ ಒರೊರ ಎನ್ನುನು ಕಣ್ಣು ಬೇಗ ಎನ್ನ ಲಗಡಿ ಪೋಪುಂಡು ಉಂದು ಮೊಬೈಲ್ ತೂದು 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 ಅಂಚ. ಬೊಕ್ಕ ಒರ ಎಣ್ಣೆ ಬಯ್ಯಡ್ ನನ ಮೀನ್ ಮಲ್ಪುನ ಫ್ರೈ ಮಲ್ಪುನಗನೆ ತಿಕ್ಕುವೆ ಪಂದ್ ಕುಡ ಆಂಡ್. ದಾದ ಪಂಡ ಮೀನ್ ಫ್ರೈ ಮಲ್ಪುನ ವೀಡಿಯೋ ಕುಲ್ಲಿ ಉಂಡತೆ, ಮಸ್ತ್ ಉದ್ದ ವೀಡಿಯೋ ಆಪುಂಡು. ಐಕ್ಕೋಸ್ಕರ ಅವು ಬೇತೇನೆ ಮಲ್ಪುಗ ಅಂದ. ದಾಯೆ ಪಂಡ ದಿನೋಲ ದಿನೋಲ ವೀಡಿಯೋ ಪಾಡೋಡತ್ತೆ, ಏನಾಂಡಲ ಏನ ತಿಕ್ಕೊಂಡತ್ತ. ಐಕ್ಕೋಸ್ಕರ ಗೊತ್ತುಜಿ ಈತ ವೀಡಿಯೋ ಯಾನ್ ಏನ ಪಾಡುವೆ, ಏನ ಟೈಟಲ್ ಪಾಡುವೆ, ಏನೆಲ್ಲ ಗೊತ್ತಾಂದು ಇಜ್ಜಿ ಎಂಕ್. ಒಟ್ಟಾರೆ ವೀಡಿಯೋ ಮಲ್ತೊಂಪು ಒಂದಿಲ್ಲ, ದಿನೋಲ ವೀಡಿಯೋ ಪಾಡ್ಲೆಕ್ಕ ದಿನೋಲ ವೀಡಿಯೋ ಪಾಡ್ಲಿ ಪನ್ಪರ್, ಖುಷಿ ಆಪುಂಡು ಎಂಕ್ಲ. ತೂಕ ಬಯ್ಯಡ್ ಮೀನ್ದ ಕಶ್ಪುದ ಮೀನ್ದ ಫ್ರೈ ಮಲ್ಪೆ ಅಂದುಲ್ಲೆ. ಫ್ರೈ ಮಲ್ಪಿನ ವೀಡಿಯೋ ಮಲ್ಪೆ ಅತ್ತಂಡ ಗೊತ್ತಾಪುಂಡತೆ ಏನ ಮಲ್ಪೆ ಏನ ಕತೆ ಪಂದಿನಿ ಅಂಚ. ಪೌಡರ್ ಪೂರ ದಾಲ ಪಾಡುಜಿ, ದಾಯೆ ಪಂಡ ಉಂಡು ಪೌಡರ್. ಇನಿ ದಾಲ ಕೆಲಸ ಪೂರ ಮಲ್ಪರೆ ಇತ್ತಿಜತೆ, ಐಕ್ಕೋಸ್ಕರ. ಯಾನ್ ತರೆಕ್ಕೆಲ ಒಂಚೂರು ಜಾಸ್ತಿ ಎಣ್ಣೆ ಪಾಡ್ದನ, ಅಂಚ ಅದೊಂಥರ ಮೋನೆ ಬೋರ್ ಬೋರ್ ತೋಜೊಂದು ಉಂಡು ಎನ್ನ. ಎಣ್ಣೆ ಪಾಡ್ಜಿನ ಒಂಚೂರು ಕೂಜಲ್ ಪೂರ ನೆಟೆ ಇಪ್ಪುಂಡತೆ ಅಂಚ. ಮಸ್ತ್ ದಿನೊಡ್ದು ಎನ್ನೊಂದಿಲ್ಲ ಎಣ್ಣೆ ಒಂಜಿ ಬೆಚ್ಚ ಮಲ್ಪೊಡು ಕೂಜಲ್ ಪಾಡ್ರ ಪಂದ್. ಮೆತ್ತೆ ಬೊಕ್ಕ ಬೇವಿರೆ ತಪ್ಪು ಅವು ಪೂರ ಪಾಡ್ದು ಎಣ್ಣೆ ಬೆಚ್ಚ ಮಲ್ಪೊಡು ಪಂದ್ ಆನಿಲೆ ಯಾನ್ ಬೆಚ್ಚ ಮಲ್ತಿತ್ತೆ ಅಂತ ಒಂಜಿ ಎಡ್ಡೆ ಆದಿತ್ತಂಡ್. ಇತ್ತೆ ಟೈಮೇ ತಿಕ್ಕೊಂದಿಜ್ಜಿ. ತೂವೊಡು ಅಮ್ಮ ಊರುಡೆ ಬೆಚ್ಚ ಮಲ್ತ್ ಕೊರ್ನಗ ಎಡ್ಡೆ ಆವೊಂದಿತ್ತಂಡ್. ಈ ಸರ್ತಿ ಪಾಪ ಅಮ್ಮಗ್ಲ ಟೈಮ್ ತಿಕ್ಕಿಜತೆ, ಬಾಯ್ಕೆದ ಪಗಲ ಅಂಚೆನೆ ಟೈಮ್ ತಿಕ್ಕಿಜ್ಜಿ. ಐಟ್ ದುಂಬು ಪೋಯಿನ ಪಗಲ ಅಂಚೆನೆ ಬರ್ಸ ಉಂದುಂದಾಂಡ್, ಆ ಟೈಮ್ ಮಲ್ಪರ ಆಯ್ಜಿ ಅಂಚ. ಏಕೆ ಆನಿ ನನ್ನ ಎಣ್ಣೆ ಒಂಜಿ ರೆಡಿ ಮಲ್ಪೊಗ ಅಂದ್ ಅಂಚ ಆಂಡ್. ನನ್ನ ನನ್ನ ಬ್ಯಾಗ್ ಮೂಲು ಉಂಟು. ಒಂದೊಂಜಿ ಬ್ಯಾಗ್ ಸ್ಕೂಲು ಪೋನ ಪತ್ತೊಂದೆ ಪೋಪುಂಡು. ದಾಯೆ ಪಂಡ ಎಂಕ್ ಒರೊರ ರಡ್ಡ್ ಮೊಬೈಲ್ ಪತ್ತೊಂದು ಅತೆ, ಒರೊರ ಒಂಜೆ ಪತ್ತೊಂದು ಪೋಪೆ, ಒರೊರ ಎಂಕ್ ರಡ್ಡ್ ಮೊಬೈಲ್ ಕೊನೊಡು ಆಪುಂಡು. ಏನಾಂಡಲ ವೀಡಿಯೋ ಮಲ್ಪರ ಬೋಡಾಪುಂಡು ಅತೆ, ಐಕ್ಕೋಸ್ಕರ ಅದಕ್ಕೆ ಮಸ್ತ್ ಟೈಮ್ ಆಂಡ್ ಬ್ಯಾಗ್. ನೆರ್ದ್ ಬೊಕ್ಕ ಕಾಣದಿನ ಬ್ಯಾಗ್ ಹಾಳಾದ್ ಪೋತುಂಡು. ಉಂದು ಉಂಡು ನೆತ್ತ ಖಾಲಿ ಒಂಚೂರು ಜಿಪ್ ಹಾಳಾತುಂಡು. ಸ್ಕೂಲ್ ಪೋರ ಅಂತ ಆಪುಜತೆ ಪಂದ್ ಪತ್ತೊಂದುನು.
ಏರ್ಲೆನ್ನ ಚಾನಲ್ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದಿತ್ತಡ ಪ್ಲೀಸ್ ಸಬ್ಸ್ಕ್ರೈಬ್ ಮಲ್ತದ ತೂಲೆ. ದಯಪಂಡ ಕೆಲವುದಕ್ಲೆ ಗೊತ್ತಾಪುಜಿ ದಾದ ಪಂಡ ಲೈಕ್ ನಾಕ್ಲು ಸಬ್ಸ್ಕ್ರೈಬ್ ಅಂದ್ ಎನ್ನುವೇರು. ಅವತ್ತು ದಾದ ಪಂಡ ಎನ್ನ ಚಾನಲ್ದ ಪುದರ್ ಉಂಡತೆ ASHJEE TULU TALKS ಉಂಡತೆ, ಆಯ್ತಾ ಬರೀಟ್ ಒಂಜಿ ಗಂಟೆದ ಚಿತ್ರ ಉಂಡು, ಅವೇ ಸಬ್ಸ್ಕ್ರೈಬ್. ಪ್ಲೀಸ್ ಮಾತೆಲ್ಲ ಸಬ್ಸ್ಕ್ರೈಬ್ ಮಲ್ಪುಲೆ. ಅದೇ ಪಂಡ 3K R ಅಂತ ಕೈತಲ್ಲುಲ್ಲೆ ಐಕ್ಕೋಸ್ಕರ ಏನೊಂದಿಲ್ಲೆ ಮಾತೆರೆಗ್ಲ ಬಾಯ್ ಬಾಯ್, ನೆಕ್ಸ್ಟ್ the video ತಿಕ್ಕ.